ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಬಹಳ ಚೆನ್ನಾಗಿ ಯೋಜನೆಯನ್ನು ಮಾಡಿಕೊಳ್ಬೇಕು ಮೊಟ್ಟ ಮೊದಲನೇದಾಗಿ. ನಂತರ ಆ ಯೋಜನೆಗೆ ತಕ್ಕಂತೆ ಒಂದೊಂದಾಗಿ ಹಂತ ಹಂತವಾಗಿ ಅದನ್ನು ನಾವು ಕಾರ್ಯಗತವನ್ನು ಮಾಡ್ತಾ ಬರಬೇಕು. ಇಲ್ಲ ಅದೇ ರೀತಿಯಾಗಿ ಇವರು ಮೊದಲಿಗೆ ತಾವು ಇವೆಲ್ಲವನ್ನೂ ಕೂಡ ಅವಲೋಕನವನ್ನು ಮಾಡಿಕೊಂಡು, ಇದು ಮೊದಲನೇ ಹಂತ, ಇದು ಮೊದಲನೇ ಹಂತವಾದರೆ ಎರಡನೇ ಹಂತದಲ್ಲಿ ಅವನ ಸಂಪರ್ಕವನ್ನು ಮಾಡಬೇಕು. ಅವನು ಎಲ್ಲಿ ಓಡಾಡ್ತಾನೆ ಅನ್ನುವಂಥ ಒಂದು ಆ ಜಾಗ ನಿಶ್ಚಯ ಆದ ಮೇಲೆ ಆ ನಿಶ್ಚಯವಾದಂತಹ ಸ್ಥಳಕ್ಕೆ ಅವರು ಅವನು ಬರುವುದಕ್ಕಿಂತ ಮೊದಲೇ ಬಂದಿರ್ತಾರೆ. ಪ್ರಾಯಶಃ ಮರಗಳ ಮರೆಯಲ್ಲಿ ಅಡಗಿ ನಿಂತಿರಬಹುದು ಅವರು. ಅವನು ಆ ಪ್ರದೇಶಕ್ಕೆ ಬರ್ತಾನೆ. ಆ ಪ್ರದೇಶಕ್ಕೆ ಬಂದಾಗ ಇವರೆಲ್ಲರೂ ಕೂಡ ಬಹಳ ಮೃದು ಮಧುರವಾದಂತಹ ಭಾಷೆಯಿಂದ ಋಷ್ಯಶೃಂಗ ಅಂತೇಳಿ ಅವನನ್ನು ಕರೆದು ಅಲ್ಲಿ ಪ್ರಕಟರಾಗ್ತಾರೆ. ಋಷ್ಯಶೃಂಗ ಅವನ ಜೀವಮಾನದಲ್ಲಿ ಮೊಟ್ಟ ಮೊದಲನೇದಾಗಿ ತಂದೆಯ ಹೊರತಾಗಿ ಬೇರೆ ಮನುಷ್ಯ ಜೀವಿಯನ್ನು ನೋಡ್ತಿರುವಂಥದ್ದು. ಅವನು ಇವರನ್ನೆಲ್ಲ ನೋಡ್ತಾನೆ. ನೋಡಿದ ಕೂಡಲೇ ಅವನಿಗೆ ಹೇಗೆ ಆಗಿರ್ಬೋದು ಆಲೋಚನೆಯನ್ನು ಮಾಡಿ ಅವನಿಗೆ ವಿಸ್ಮಯ ಆಗಿರಬಹುದು. ಪ್ರಾಯಶಃ ಅವನು ಯೋಚನೆ ಮಾಡ್ದ, ಈ ದಿವಸ ನಮ್ಮ ಕಾಡಿಗೆ ಯಾವುದೋ ಹೊಸ ಪ್ರಾಣಿಗಳು ಬಂದಿದ್ದಾವೆ ಅಂಥೇಳಿ. ಆದರೆ ನೋಡಲಿಕ್ಕೆ ಸ್ತ್ರೀಯರವರು, ಪುರುಷರದ್ದೇ ರೂಪು, ಒಂದಷ್ಟು ವ್ಯತ್ಯಾಸಗಳು. ಹೀಗೆ ಅವರನ್ನು ಅವನು ಕಂಡಾಗ ಇವರೆಲ್ಲರೂ ಕೂಡ ಅವನ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ತಾರೆ.